ಇದು ಸ್ಟಾರ್ಟರ್ ರೀ, ಸ್ಟಾರ್ಟ್ ಮಾಡ್ಬೇಕ್ರಿ.
ಹಾ ಹಾ
ನೀವು ಕುಂದ್ರ ನಮಗೂ ಗಾಡಿ ಹೊಡ್ಯಕ್ಕೆ ಬರ್ಲಾಗತ್ತಲ್ರಿ. ಹೇಳ್ರಿ ಹೊಡ್ರಿ, ಗಾಡಿ ಬರಲ್ರಿ ಇನ್ನ?
ಬರಂಗಿಲ್ರಿ ನಂಗ.
ಸ್ಟಾರ್ಟ್ ಮಾಡ್ರಿ ಮತ್ತೆ.
ಗೊತ್ತಾಗಲ್ರಿ ಯವ್ವ. ಕಲಸ್ತೀರ ನಾ ನನಗೆ ಹೇಳಿ ಅಂತ ಹೇಳತ್ತಿರ್ಲ. ನೀವೇನ್ರಿ ನಮ್ಮ ಮನೆಗ್ ಬಂದಿರಲ್ಲ?
ನಿಮ್ಮ ಮನ್ಯಾಗ ಭೇಟಿ ಆಗ್ಬೇಕೈತ್ರಿ, ಅದಕ್ಕೆ ಬಂದಿದ್ದೆ ನಾ. ನಿಮ್ಮ ಅಣ್ಣಾರ ಅದಾರೇನ್ರಿ ಮನ್ಯಾಗ?
ನಮ್ಮ ಅಣ್ಣ ಹೊರಗೆ ಹೋಗ್ಯಾನ್ರಿ, ಬರ್ತಾನೆ ಸದ ಬರಾಕ್ ಒಂದ್ ಅರ್ಧ ತಾಸ ಆಗುತ್ತ. ಬರ್ರಿ ಕುಂದ್ರಾಗತ್ರಿ, ಬರ್ರಿ ಚಾ ಮಾಡ್ತೇನೆ.
ಒಂದ್ ಅರ್ಧ ತಾಸು ಆತೇನ್ರಿ ಬರಕ್?
ಹ್ಞೂ ಅರ್ಧ ತಾಸ ಆಗುತ್ತೆ, ಬರ್ರಿ ಕುಂದ್ರ ಬರ್ರಿ. ನಮ್ಮ ಅಣ್ಣನ ಕಡೆ ಏನ್ ಕೆಲ್ಸ ಇತ್ತೇನ್ರಿ?
ಹಾಂ ರೀ, ಒಂದು ಸ್ವಲ್ಪ ಕೆಲಸ ಇತ್ತು ರೀ ಮನ್ನ ಕಡೆ.
ಹೌದ್ರಿ, ಏನ್ ಕೆಲ್ಸ ಇತ್ರಿ?
ಹ್ಞೂ ಹಂಗೆ ನಿಮಗೆ ಭೇಟಿ ಆಗ್ಬೇಕಂತೇಳಿ ಬಂದಿದ್ದಾರ.
ಹೌದ್ರಿ, ತಡ್ರಿ ಒಂದ್ ಸ್ವಲ್ಪ ನೀರ್ ತಗೊಂಬರ್ತೀನಿ ಹೋಗಿ.
ಹ್ಞೂ
ಆಗಳ ಏನೋ ಅಂದ್ರಲ್ಲ, ಕೇಳಿಸ್ಲಿಲ್ರಿ ನನಗೆ.
ಅದೇ ನಿಮ್ಮ ಕಡೆ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದಾರೆ.
ಹ್ಮ್
ಅದಕ್ಕೆ ನನ್ನ ಮನಸ್ಸಿನಿಂದ ಒಂದು ಮಾತು ಹೇಳ್ಬೇಕಾಗಿತ್ತು ನಿಮಗೆ.
ಹೌದ್ರಿ, ಹೇಳ್ರಲ್ಲ.
ನೀವು ಆ ಸ್ಕೂಟಿ ಬಿದ್ದಿದ್ರಲ್ಲ ಒಮ್ಮೆ,
ಸರ ಸ್ವಲ್ಪ ಕೈ ಹಚ್ರಿ.
ಕೈ ರೀ
ಹಂಗ್ಯಾಕ್ರಿ, ಎಲ್ ಕೈ ಹಚ್ಚ ನನಗ ಅಂದಿಲ್ರಿ, ಗಾಡಿ ಕೈ ಹಚ್ಚ ಹೇಳಿದ್ರಿ ನಿಮಗ.
ಗಾಡಿ ಕೈ ಹಚ್ಚಂದ್ರೇನ್ರಿ?
ಹೌದ್ರಿ,
ಹಿಂಗೆ ಯಾಕೆ ಹಿಡೀರಿ ಗಾಡಿ?
ಬಿತ್ ನೋಡ್ರಿ ಅದು.
ಗಾಡಿ ಬರಲ್ಲೇನ್ರಿ ನಿಮ್ಗೆ?
ಇಲ್ರಿ ಬರಂಗಿಲ್ರಿ ನನಗ.
ಮತ್ತೆ ಬರ್ಲಿಕ್ಕೆ ಗಾಡಿ ಯಾಕೆ ಹೊಡಿತೀರಿ?
ಸುಮ್ಮನೆ ಹಂಗೆ ಮಾಡಾಕತ್ತಿದ್ರಿ, ಬರ್ತದ ನೋಡ್ಬೇಕಂತ ಕಲಿಬೇಕಂತ್ರಿ.
ಕಲಿಸ್ಲೇನ್ರಿ ಗಾಡಿ?
ಬ್ಯಾಡ್ರಿ ಬ್ಯಾಡ್ರಿ ಅಮ್ಮ, ಬಿಡ್ಬ್ಯಾಡ್ರಿ.
ಕುಂದ್ರಿ ಗಾಡಿ ಮ
ಸ್ವಲ್ಪ ಮನೆ ತರ ಬಿಡ್ರಿ, ನನ್ ಗಾಡಿ ಬರಂಗಿಲ್ರಿ.
ಮತ್ತೆ ಹೇಳ್ರಿ ಮತ್ತೆ ಹೆಂಗ್ರಿ ಗಾಡಿ ಬರ್ಲಿಕ್ಕಂದ್ರ ಗಾಡಿ ಹೊರಗೆ ತರಬಾರ್ದು ನೀವು.
ಅದು ಕಲಿಬೇಕಂತ ಅಂದಿನ್ರಿ, ಹಾಕೊಂಡ್ ಬಿದ್ ನೋಡ್ರಿ ಏನ್ ಮಾಡ್ತೀರಿ.
ಕಲಿಸ್ಲೇನ್ರಿ ಗಾಡಿ?
ಸ್ವಲ್ಪ ಕಲಸ್ರಲ್ಲ.
ಕುಂದ್ರಿ ಮುಂದೆ ಕೂತ್ರಿ,
ಹಾ
ಕೈ ಬಿಡ್ರಿ. ಇದು ಸ್ಟಾರ್ಟರ್ ರೀ, ಸ್ಟಾರ್ಟ್ ಮಾಡ್ಬೇಕ್ರಿ.
ಹಾ ಹಾ
ನೀವು ಕುಂದ್ರ ನಮಗೂ ಗಾಡಿ ಹೊಡ್ಯಕ್ಕೆ ಬರ್ಲಾಗತ್ತಲ್ರಿ. ಹೇಳ್ರಿ ಹೊಡ್ರಿ, ಗಾಡಿ ಬರಲ್ರಿ ಇನ್ನ?
ಬರಂಗಿಲ್ರಿ ನಂಗ.
ಸ್ಟಾರ್ಟ್ ಮಾಡ್ರಿ ಮತ್ತೆ.
ಗೊತ್ತಾಗಲ್ರಿ ಅವ ಕಲಿಸ್ತೀರ, ನಾ ನನಗೆ ಹೇಳಿ ಅಂತ ಹೇಳತ್ತಿರ್ಲ. ಹಾ ಹಾ ರೀ.
ಅಂದ ಹಿಡ್ದ ನನಗೆ ನಿಮ್ಮ ಮ್ಯಾಗ ಮನಸ್ಸಾಗೈತ್ರಿ. ಅದಕ್ಕೆ ನಾನು ನಿಮಗೆ ಭಾಳ ಇಷ್ಟಪಡತ್ತೀನಿ.
ನಾ ತುಂಬಾ ಒಳ್ಳೆ ಹುಡುಗಿ ಇದೇನ್ರಿ. ನಮ್ಮ ಮನ್ಯಾಗ ಆ ಥರ ಪದ್ಧತಿ ಕಲಿಸಿಲ್ಲ.
ನಾವು ತುಂಬ ಒಳ್ಳೆ ಹುಡುಗರು ಅದೇವ್ರಿ ನಾವು.
ನೀವ್ ಹೆಂಗದಿರೋ ಗೊತ್ತಿಲ್ಲ, ಬಟ್ ನಾನು ಆ ಥರ ಹುಡುಗಿ ಅಲ್ಲ. ನನ್ಗೆ ಪ್ರೀತಿ ಪ್ರೇಮ ಅಂದ್ರೆ ಇಷ್ಟನೇ ಆಗಲ್ಲ.
ನೋಡ್ರಿ, ನಾನು ನಿಮಗೆ ಭಾಳ ಇಷ್ಟಪಡತ್ತೀನಿ.
ಏ, ಇಲ್ರಿ,
ನನ್ನ ಕನಸ್ನ್ಯಾಗ ಮನಸ್ನ್ಯಾಗ ಎಲ್ಲ ನೀವೇ ಇದ್ರಿ. ನಿಮ್ಗೆ ಭೇಟಿ ಆಗ್ಬೇಕಂತೇಳಿ ಬಂದೀನಿ ಇವತ್ತು. ಹ್ಞೂ
ನನ್ಗೆ ಇವೆಲ್ಲ ಇಷ್ಟ ಆಗಂಗಿಲ್ರಿ. ನೀವು ಎಷ್ಟೇ ಫೋರ್ಸ್ ಮಾಡಿದ್ರು ನಂಗೆ ಈ ಥರ ಪ್ರೀತಿ ಪ್ರೇಮ ಅಂದ್ರೆ ನಂಗೆ ಆಗಲ್ಲ.
ನೋಡ್ರಿ, ಒಮ್ಮೆ ವಿಚಾರ ಮಾಡಿರಿ ನಮ್ಮ ಬಗ್ಗೆ.
ಬ್ಯಾಡ್ರಿ, ನಂಗೆ ಆ ಥರ ಎಲ್ಲ ಇಷ್ಟ ಆಗಂಗಿಲ್ಲ. ನೀವು ಆ ದಿನ ಹೆಲ್ಪ್ ಮಾಡಿದ್ರಲ್ಲ ನನಗೆ, ಅದ್ರ ಬಗ್ಗೆ ನಾ thanks ಹೇಳ್ಬೋದು ಹೊರತು ನನಗೆ ಈ ಪ್ರೀತಿ ಪ್ರೇಮ ಇವೆಲ್ಲ ನಂಗೆ ಇಷ್ಟ ಆಗಂಗಿಲ್ಲ.
ನಾನು ನಿಮ್ಮ ಮ್ಯಾಗ ಭಾಳ ನಂಬಿಕೆ ಇಟ್ಟೀನಿ, ಭಾಳ ಭರೋಸೆ ಇಟ್ಟೀನಿ ನೋಡ್ರಿ.
ಬ್ಯಾಡ್ರಿ, ಫ್ರೆಂಡ್ಲಿ ಆಗಿರಮ್ರಿ ಇಬ್ರು. ಈ ಥರ ಪ್ರೀತಿ ಪ್ರೇಮ ಬೇಡ.
ಫ್ರೆಂಡ್ಲಿ ನೋಡ್ರಿ, ಇನ್ನೊಂದು ನಾಲ್ಕೈದು ದಿನ ಟೈಮ್ ತಗೋರಿ, ನನ್ನ ಬಗ್ಗೆ ವಿಚಾರ ಮಾಡಿರಿ.
ಹಾಂ. ಏ ಬೇಡ, ನಂಗೆ ಇಷ್ಟ ಆಗಲ್ಲ ಇದು ಎಲ್ಲ.
ನಾನು ನಿಮ್ಮ ಮ್ಯಾಗ ಭಾಳ ಮನಸ್ಸು ಮಾಡೀನಿ ಕರೆನೆ. ಹಾಂ ರೀ,
ಬ್ಯಾಡ್ರಿ, ಅವೆಲ್ಲ ಪ್ರೀತಿ ಪ್ರೇಮ ಅಂದ್ರೆ ನನಗೆ ಒಂಥರ ಇರಿಟೇಟ್ ಆದಂಗೆ ಆಗುತ್ತೆ. ನಂಗೆ ಇಷ್ಟನೇ ಆಗಲ್ಲ.
ನನಗೆ ಇಷ್ಟ ಆಗ್ತೈತಿ, ನಿಮ್ಗೆ ಇಷ್ಟ ಆಗ್ಲಿಕ್ಕಂದ್ರೆ ನಾನು ಏನು ಮಾಡಲಿ?
ನಿಮ್ಗೆ ಇಷ್ಟ ಆಗುತ್ತೆ, ನಂಗೆ ಇಷ್ಟ ಆಗ್ಬೇಕಲ್ಲ.
ನಾನು ನಿಮಗೆ ನೋಡ್ದೆ ನಡ್ದ ಬರೀ ಇಷ್ಟ ಇಷ್ಟನೇ ಆಗಿಬಿಟ್ಟೈತ್ರಿ ಬರೀ.
ನನ್ಗಂತೂ ನಿಮ್ಮ ಮ್ಯಾಗ ಅಷ್ಟೊಂದು ಆ ಥರ ಫೀಲೇ ಇಲ್ಲ.
ಫೀಲ್ ಇಲ್ರಿ?
ಇಲ್ರಿ,
ನೋಡ್ರಿ, ನಾನು ನಿಮ್ಮ ಮ್ಯಾಗ ಭಾಳ ಫೀಲ್ ಮಾಡ್ಲಾಕ್ತೀನಿ.
ನನ್ಗೆ ಆ ಥರ ಫೀಲೇ ಇಲ್ರಿ ನೋಡ್ರಿ ನಿಮ್ಮ ಮ್ಯಾಲ.
ನನಗೆ ಭಾಳ ಐತ್ರಿ, ಭಾಳ ಅಂದ್ರೆ ಭಾಳ ಇಷ್ಟಪಡತ್ತೀನಿ ನಿಮಗೆ.
ಹೌದ್ರಿ,
ಅದಕ್ಕೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನನ್ನ ಮ್ಯಾಗ ಇಷ್ಟಪಡ್ರಿ. ನನಗೂ ನಾನು ನಿಮ್ಗೆ ಭಾಳ ಇಷ್ಟಪಡತ್ತೀನಿ.
ಬ್ಯಾಡ್ರಿ, ನಂಗೆ ಇಷ್ಟನೇ ಆಗಂಗಿಲ್ಲ. ಕೈ ಯಾಕೆ ಎಳಿಲತ್ತೀರಿ?
ಯಾಕೆ ಇಷ್ಟ ಆಗಲ್ಲ ರೀ?
ಕೈ ಬಿಡ್ರಿ.
ಇಲ್ಲ, ನಿಮ್ಗೆ ಎದಕ್ಕೆ ಇಷ್ಟ ಆಗಲ್ಲ ಅದು ಹೇಳ್ರಿ ನಾನು ಮೊದಲು.
ಇಲ್ರಿ, ನಂಗೆ ಮೊದ್ಲಿನ ಹಿಡ್ದು ಇದೆ ಈ ಥರ ಇರೋದಂದ್ರೆ ನಂಗೆ ಇಷ್ಟನೇ ಆಗಂಗಿಲ್ರಿ.
ನೋಡ್ರಿ, ನಾನು ನಿಮ್ಗೆ ಅಂದು ಎಂದು ನೋಡಿ ಅಂದು ನಡ್ದ ಹುಚ್ಚಾಗ್ಬಿಟ್ಟಿನ. ಅದಕ್ಕಾಗಿ ನಿಮ್ಮ ಮನೆತನ ಬಂದೀನಿ, ನಿಮಗೆ ಭೇಟಿ ಆಗ್ಬೇಕಂತ ಹೇಳಿ.
ಏ ಬ್ಯಾಡ ಬ್ಯಾಡ್ರಿ, ಅವೆಲ್ಲ ಬ್ಯಾಡ್ರಿ, ಪ್ರೀತಿ ಪ್ರೇಮ ಬ್ಯಾಡ, ಫ್ರೆಂಡ್ಲಿ ಆಗಿದ್ದು ಬಿಡಮ್ರಿ.
ಫ್ರೆಂಡ್ಲಿಯಾಗಿ ಹೆಂಗೆ ಇರೋಕ್ಕಾಗತ್ತೆ ಹೇಳ್ರಿ? ಈಗ ಒಂದು ಹೆಣ್ಣು ಒಂದು ಗಂಡ ಫ್ರೆಂಡ್ಲಿಯಾಗಿ ಎಂದೂ ಇರೋಕ್ಕಾಗಲ್ಲ, ಗೊತ್ತೈತೇನ? ನೆನಪಿಟ್ಕೋರಿ ನೀವು, ಇತಿಹಾಸ ಒಳಗೆ ಯಾವುದೋ ಒಂದು ಹೆಣ್ಣು ಒಂದು ಗಂಡ ಫ್ರೆಂಡ್ ಇನ್ನೂವರೆಗೆ ಇಲ್ಲ, ಗೊತ್ತೈತೇನ್ರಿ?
ಗೊತ್ತೈತಿ ಬಿಡ್ರಿ ಖರೆ, ಅಂದ್ರೆ ನನ್ಗೆ ಇಷ್ಟ ಆಗಂಗಿಲ್ರಿ, ಅದಕ್ಕೆ ಹೇಳಿದ್.
ನಾನು ನಿಮ್ಗೆ ಕೈ ಅದಕ್ಕೆ ಹಿಡಿದು ನೋಡ್ರಿ, ಕಡಿತನ ಹಿಡಿಬೇಕಂತಂದು ಕೈ ಹಿಡಿದೆ ನಾನು ನಿಮ್ದು.
ನೀವು ನನ್ನ ಕಡೆ ತನಕ ಕೈ ಹಿಡಿತೀರಿ?
ಕರೆನೇ ರೀ, ನಾನು ನಿಮ್ಮ ಕಡಿತನ ನಿಮ್ಮ ಕೈನೇ ಬಿಡಬಾರ್ದತ್ ಮಾಡೀನಿ. ಅದಕ್ಕೆ ನಾನು ನಿಮಗೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ಲಾಗ್ತೀನಿ. ನಿಮ್ಗೆ ಹೆಂಗೆ ಹೇಳ್ಬೇಕು ನನ್ನ ಮನುಷ್ಯನ ಮಾತು ಒಂದು ಗೊತ್ತಾಗಲ್ಲ ಆಯ್ತು ನನಗೆ. ಈ ನಿಮ್ಮ ಕೂದಲು, ಈ ನಿಮ್ಮ ಕಣ್ಣು, ಈ ನಿಮ್ಮ ತು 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 ತುಟಿ, ಈ ನಿಮ್ಮ ದಾಳಂಬ್ರಿ ಅಂತ ಹಲ್ಲು, ಇವೆಲ್ಲ ನೋಡಿ ನನಗೆ ರಾತ್ರಿ ಪತ್ತ ನಿದ್ದೆ ಆಗಲ್ಲ ಐತೆ. ಅದಕ್ಕಾಗಿ ಇವತ್ತು ಡಿಸೈಡ್ ಮಾಡಿಬಿಟ್ಟೆ ನಾ, ಇವತ್ತು ಹೆಂಗೆ ಏನಕ್ಕಾಗಲ್ಲಕ್ಕ ನಿಮಗೆ ಬಂದು ಭೇಟಿ ಆಗಬೇಕು, ನನ್ನ ಮನಸ್ಸಿನ ಮಾತು ನಿಮ್ಗೆ ಹೇಳ್ಬೇಕಂತ ಹೇಳಿ ಓಡೋಡಿ ಬಂದೆ ನಾನು. ಅದಕ್ಕೆ ದಯವಿಟ್ಟು ನನಗೆ ಲವ್ ಮಾಡಿರಿ.
ಏ ಬ್ಯಾಡ್ರಿಪ್ಪ.
ಮಾಡಲ್ಲ?
ಇಲ್ರಿ.
ಇನ್ನೂ ತನಕ ಇಷ್ಟ ಆಗಲಿಲ್ಲ?
ಇನ್ನೂ ತನಕ ನಂಗೆ ಇಷ್ಟನೇ ಆಗಿಲ್ಲ ನೋಡ್ರಿ.
ಇಷ್ಟೆಲ್ಲ ಹೊಗಳತ್ತೆ ನಿಮ್ಗೆ?
ಇಲ್ರಿ, ನಂಗೆ ಒಂಥರ ಇಷ್ಟನೇ ಆಗಂಗಿಲ್ರಿ.
ಮತ್ತು ಯಾವ ಥರ ಇಷ್ಟ ಆಗತ್ತೆ ನಿಮ್ಗೆ? ನಿಮ್ಗೆ ಎಲ್ಲರ ಒಂದು ರೌಂಡ್ ತೊಗೊಂಡು ತಿರ್ಗಾಡ್ಲೆ ಬರ್ತೀರಿ ಗಾಡಿ ಮ್ಯಾಗ?
ಕರ್ಕೊಂಡು ಹೋಗ್ತೀರಿ?
ಹ್ಞೂ.
ಏ ಬ್ಯಾಡ್ರಿಪ್ಪ, ನಮ್ಮ ಅಣ್ಣ ಬರ್ತಾನ್ರಿ ಸದ್.
ನಿಮ್ಮ ಮನೆ ಬರೋದೇನ ತಡ ಐತ್ರಿ?
ಈಗ ಯಾವಾಗ ಬರ್ತಾನ ಅವ್ನು ಹೇಳಕ್ಕಾಗಂಗಿಲ್ರಿ, ಬಂದ್ಬಿಡ್ತಾನ್ರಿ ಅವ್ನು ಜಲ್ದಿನೇ. ನೀವು ಎಷ್ಟೇ ನನ್ನ ಅಂದ ಚಂದನ ಹೊಗಳಿ ಅಟ್ಟಕ್ಕೆ ಏರ್ಸಿದ್ರು ನನ್ನ ಮನಸ್ಸು ಒಪ್ಪಂಗಿಲ್ಲ.
ನಾನು ನಿನ್ನ ನಂಬಿ, ನೀ ನನಗೆ ಪ್ರೀತಿ, ನೀ ಅಕ್ಸೆಪ್ಟ್ ಮಾಡ್ತಿ, ಒಪ್ಕೋತಿ ಅಂತ ಹೇಳಿ, ನೀ ಏನು ಬೇಕಾದ್ರೆ ನೀ ತಗೋತಿ ಅಂತ ಹೇಳಿ ನಿನ್ನ ಸಲುವಾಗಿ ನಾ ಒಂದು ದೊಡ್ಡ ಕಾಣಿಕೆ ತೊಗೊಂಬಂದಿನಿ. ನಿನಗೆ ಏನು ಬೇಕಾದೆಲ್ಲ ಕೊಡಿಸ್ತೀನಿ.
ಈ ಬ್ಯಾಡ್ರಿ, ರೊಕ್ಕ ಬ್ಯಾಡ್ರಿ ನನಗೆ.
ಇದು ನಾನು ನನ್ನ ಪ್ರೀತಿ ಸಲುವಾಗಿ ಕೊಡ್ಲಾಕತ್ತೀನಿ. ಒಂದು ಲಕ್ಷ ರೂಪಾಯಿ ಅದು ತಗೋ.
ಬ್ಯಾಡ್ರಿ ಬ್ಯಾಡ್ರಿ.
ಇಲ್ಲ, ನಾ ಏನು ಸಾಲದ್ ಕೊಡ್ತಾ ಇಲ್ಲ, ಪ್ರೀತಿ ಸಲುವಾಗಿ ಕೊಡತ್ತೀನಿ, ತಗೋ ಹಿಡಿ, ತಗೋರಿ ಹೇಳ್ರಿ.
ತಡ್ರಿ ಒಂದು ನಿಮಿಷ ಬರ್ತೀನಿ.
ಇಲ್ಲಿ ಕೇಳ್ರಿ, ಇಲ್ಲಿ ನಮ್ಮಪ್ಪ ಒಂದು ಕಾಲದಾಗ ಹೇಳ್ತಿದ್ದ ನನಗೆ,
ಏನಾತ್ರಿ?
ರೊಕ್ಕ ಕೊಟ್ರೆ ಪಚ್ಚನ ಮಗಳು ಸಿಗ್ತಾಳಂತೇಳಿ. ಅದಕ್ಕೆ ನಾನು ನಿಮ್ಗೆ ಒಂದು ಲಕ್ಷ ರೂಪಾಯಿ ಕೊಡತ್ತೀನಿ, ಯಾಕಂದ್ರೆ ನೀವು ರಾಜನ ಮಗಳಿದ್ದಂಗೆ. ಪಚ್ಚ ಅಂದ್ರೆ ರಾಜ, ರಾಜನ ಮಗಳು ನೀವು ನನಗೆ ಕಾಣ್ತಾ ಇದ್ರ. ಅದು ತಗೋರಿ ಹೇಳ್ರಿ, ನನ್ನ ಪ್ರೀತಿ ಮಾಡ್ರಿ.
ಹೌದ್ರಿ, ಒಂದು ನಿಮಿಷ ಬರ್ದ ಬರ್ತೀನಿ, ಹೋಗಿ ಬರ್ತೀನಿ ರೀ. ಅಲ್ಲ, ಇವ ಬೇರೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅನ್ನಕತ್ತಾನ. ನನಗೂ ನಕ್ಲೆಸ್ ತಗೋಕತ್ತ ಭಾಳ ದಿನದ ಆಸೆ ಬೇರೆ ಐತಿ, ಪ್ರೀತಿನೂ ಜಾಸ್ತಿ ಮಾಡ್ತೀನಿ ಅನ್ನತ್ತಾನ. ಹಾಂ, ಸುಮ್ಮ ಒಪ್ಕೊಂಬಿಡಮೇನು? ಪ್ರೀತಿ ಒಪ್ಕೊಂಡಂದ್ರ ನನಗೆ ಒಂದು ಲಕ್ಷ ರೂಪಾಯಿನೂ ಸಿಗ್ತಾವ, ನೆಕ್ಲೆಸು ಸಿಗ್ತೈತಿ. ನಡಿ, ಪ್ರೀತಿ ಒಪ್ಕೊಳ್ಳೋಣ, ಸೀರೆ ಚಂದ ಹಾಕೊಳ್ಳೋಣ.
ನನಗೆ ಬೀಳಿ ಕಟ್ಟೆ ಆಯ್ತಕ್ಕೆ ಈ ದುಡ್ಡಿಗ್ರೆ ಬಿದ್ದೇ ಬೀಳ್ಬೇಕು.
ಚಂದ ಕಾಣ್ಸಾತಿಲ್ಲ? ನನ್ನ ಮುಖ ನೋಡಿ ಇನ್ನೂ ಜಾಸ್ತಿ ಪ್ರೀತಿ ಮಾಡ್ಬೇಕು ನನಗೆ, ನನ್ನ ಹಿಂದನ ತಿರ್ಗಾಡ್ಬೇಕು. ನಡಿ ಹೋಗೋಣ.
ಅಂದಂಗೆ ಏನು ವಿಚಾರ ಮಾಡಿದಾರೆ ನನ್ನ ಬಗ್ಗೆ?
ಏನಿಲ್ರಿ, ನನಗೂ ನಿಮ್ಮ ಪ್ರೀತಿ ಒಪ್ಪಿಗೆ.
ಹೌದಲ್ಲ?
ಹಾಂ ರೀ.
ನೋಡ್ರಿ, ಈ ಪ್ರೀತಿ ಕಾಣಿಕೆ ಅಂತೇಳಿ ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀನಿ ನಾನು ನಿಮಗೆ.
ಹೌದ್ರಿ,
ಹ್ಞೂ, ನೀವು ಇದ್ರಾಗ ಏನು ಬೇಕಾ ಸ್ವೀಟ್ ತಗೋರಿ, ಏನು ಬೇಕಾ ತಗೋರಿ, ನಿಮ್ಗೆ ಏನೇನು ತೊಗೋಬೇಕು ಅನ್ಸುತ್ತೆ ಎಲ್ಲ ತಗೋರಿ. ಆದ್ರೆ ನನಗೂ ಸ್ವೀಟ್ ಕೊಡ್ರಿ.
ಅವೆಲ್ಲ ಬ್ಯಾಡ್ರಿ, ಈಗ ಮದ್ವೆ ಆದ್ಮೇಲೆ ಚಂದ್ರಿ ಅವು.
ಮದುವೆ ಆದ್ಮ್ಯಾಗ ಮದುವೆ ಆದ್ಮ್ಯಾಗೆ ಕೊಡ್ತಿದ್ನಲ್ಲ, ಹಂಗಿತ್ತಂದ್ರೆ ಒಂದು ಲಕ್ಷ ರೂಪಾಯಿ ಈಗ ಯಾಕೆ ಕೊಡ್ತಿದ್ದೆ ಅಡ್ವಾನ್ಸ್?
ಹಾಂ ರೀ.
ನಿಮಗೆ ಬೇಕು, ನಿಮಗೆ ಪಡಿಬೇಕಂತೇಳಿ ಒಂದು ಲಕ್ಷ ರೂಪಾಯಿ ಕೊಡ್ತಾಯಿದ್ದೀನಿ ನೋಡ್ರಿ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಭಾಳ ಪ್ರೀತಿ ಮಾಡ್ತೇನೆ ನಿಮಗೆ.
ಹೌದ್ರಿ.
ಹ್ಞೂ.
ಹ್ಞೂ, ಆಯ್ತು ನಡ್ರಿ.
ಯಾಕೋ ಬಾಗ್ಲ ತೆಗಿಲಕ್ಕ ಅಟ್ಟ ಯಾಕ ಲೇಟ್?
ಒಳಗಿದ್ದಣ್ಣ, ಅದಕ್ಕೆ ಲೇಟ್ ಆಯ್ತು.
ಏ ದೋಸ್ತ, ಯಾವ ಬಂದೀನಿ?
ಏ ಬಾರೋ ದೋಸ್ತ, ನಾನು ಏನಾಗಿ ಬಂದೇನಿ ಬಾ.
ಹೌದೇನು ದೋಸ್ತ?
ಹಾಂ ಆರಾಮದಿಲ್ಲ?
ಆರಾಮ್ ನೋಡಿ ದೋಸ್ತ, ನೀ?
ಏ ನಾನು ಆರಾಮದೇನಪ್ಪ.
ಚಾದ್ ಕುಡೋದಿಲ್ಲ ದೋಸ್ತ?
ಏ ಚಾ ಕುಡ್ಸಾಳ ನಿಮ್ಮ ತಂಗಿ, ಚಾ ಕೇತಿ ಎಲ್ಲ ಕುಡ್ಸಾಳ, ಭಾಳ ಚಂದ ನಿಮ್ಮ ತಂಗಿ, ಹಚ್ಕೋತಾಳ ಬಾ.
ಹಾಂ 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 ತಂಗಿ ಏನು ಚಾದ್ ಮಾಡಿ ಕೊಟ್ಟಿಲ್ಲವ?
ಹ್ಞೂ ಅಣ್ಣ, ಮಾಡ್ಕೊಡ್ತೀನಿ ಅಣ್ಣ ಅವ್ರಿಗೆ.
ಮಾಡಿ ಕೊಟ್ರು.
ನಮ್ಮ ದೋಸ್ತ ಭಾರಿ ಚಲೋ ದೋಸ್ತ ಅದ ನಮ್ದು.
ನಾನು ಇವನು ಚಡ್ಡಿ ದೋಸ್ತರಿ.
ಹೌದಣ್ಣ?
ನಾವು ಸಣ್ಣವ್ರು ಇದ್ದೇವೆ ನೋಡು, ಆವಾಗಿಂದ ನಮ್ದು ಅವನ್ ದೋಸ್ತಿ ಭಾರಿ.
ಹಾಂ ಭಾಳ ಚಡ್ಡಿ ದೋಸ್ತ.
ದೋಸ್ತ ಒಂದ್ ಲಕ್ಷ ರೂಪಾಯಿ ತಗೊಂಡ್ ಹೋಗಿದ್ದೆ, ಯಾವಾಗ ಕೊಡ್ತೇವೆ? ಎರಡು ವರ್ಷ ಆಯ್ತು, ಈಗ ಏನ್ ಕಾಡ್ಲತ್ತಪ್ಪ ನೀನು?
ಏ ಅದು ಒಂದು ಲಕ್ಷ ರೂಪಾಯಿ ಕೊಟ್ಟಿನ ನಿಮ್ಮ ತಂಗಿಗೆ.
ಹಾ, ಅವ ಒಂದ್ ಲಕ್ಷ ರೂಪಾಯಿ ನಮ್ಮ ಅಣ್ಣನ, ನಾನು ಇನ್ನೂನೇ ಅನ್ಕೊಂಡಿದ್ನಿ.
ಏ ಅವ್ನು ನಿಮ್ಮ ಅಣ್ಣನೂ ರೊಕ್ಕವು ಒಂದು ಲಕ್ಷ ರೂಪಾಯಿ ನಾನು ಸಾಲದಂಗೆ ಕೊಟ್ಟಿದ್ದಾರ ಅವ, ಎರಡು ವರ್ಷ ಆಯ್ತು ಕೊಟ್ಟು, ಇವತ್ತು ಬಂದು ನಿಮ್ಮ ಕೈಯಾಗ ಕೊಟ್ಟಿನ. ಕೊಡು ನಿಮ್ಮ ಅಣ್ಣ.
ತೊಗೊಂಡ್ ಬಾ ತಂಗಿ, ಏನದ ರೊಕ್ಕ?
ಅಣ್ಣ.
ಕೊಟ್ಟಿ ನೋಡಪ್ಪ ನಿನ್ ರೊಕ್ಕ.
ಮ ಬಡ್ಡಿ ದೋಸ್ತ?
ಏ ಬಡ್ಡಿ ಗಿಡ್ಡಿ ಕೂಡ ಒಂದು ಲಕ್ಷ ಆಯ್ತು ದೋಸ್ತ, ನೀ ಕೊಟ್ಟಿದ್ದೆ ಎಂಬತ್ತು ಸಾವಿರ ರೂಪಾಯಿ, ಅದ್ರ ಇಪ್ಪತ್ತು ಸಾವಿರ ರೂಪಾಯಿ ಬಡ್ಡಿ ಹಾಕಿ ಕೊಟ್ಟಿನಿ.
ಹಾ ಆಯ್ತಲ್ ದೋಸ್ತ. ಹಾ ಏನು ದೋಸ್ತ, ನಾ ಕೊಟ್ಟಿನ ರೊಕ್ಕ ನನ್ನ ತಂಗಿನ ಕೈಯಾಗ ಕೊಟ್ಟ ಹೋಗಿ ಏನು?
ಕೊಟ್ಟಿ ನೋಡು ದೋಸ್ತ ಒಂದು ಲಕ್ಷ ರೂಪಾಯಿ. ಇಲ್ಲ ಅಂದ್ರೆ ನೀ ಇದ್ದಿದ್ದಿಲ್ಲಲ್ಲ, ಅದಕ್ಕೆ ನಿನ್ನ ಕೈಯಾಗ ಕೊಡ್ಬೇಕಂತಂದ್ರೆ ಮತ್ತೆ ನೀ ಇದ್ದಿದ್ದಿಲ್ಲಪ್ಪ ಮನ್ಯಾಗ.
ಇಲ್ಲ, ನನ್ನ ಕೈಯಾಗ ಕೊಡ್ಬೇಕ, ನಾ ಯಾರು ಕೊಡ್ತಾರ ಅವ್ರ ಕೈಯಾಗ ಕೊಟ್ರೆ ಚಲೋ ಅದು.
ಇಲ್ಲ ನಿಮ್ಮ ತಂಗಿ ಕೈಯಾಗ ಕೊಟ್ಟಿನ ತಪ್ಪು ತಿಳ್ಕೊಬೇಡ.
ಆಯ್ತಲ್ ದೋಸ್ತ, ಹೋಗ್ಬಾ ದೋಸ್ತ.
ಹೋಗ್ಬರ್ಲಿ, ನಾ ಹೋಗ್ಬರ್ರಿ.
ಹಾ, ಹೋಗ್ರಿ.
ಹಾ.
ಎಲ್ಲಿ ಹೋಗ್ಬೇಕ್ರಿ?
ಬಸ್ ಸ್ಟ್ಯಾಂಡ್ ಹೋಗ್ಬೇಕ್ರಿ. ಎಷ್ಟ್ ತಗೋತ್ರಿ?
ಆಕತ್ತದ ನೋಡ್ರಿ ಮೇಡಮ್,
ನೂರ್ ರೂಪಾಯಿ ಬಾಳ ಆಗುತ್ತ ಅಣ್ಣ, ಐವತ್ತು ರೂಪಾಯಿ ಕೊಡ್ತೀನಿ ನೋಡು.
ಎಂಬತ್ತು ರೂಪಾಯಿ ಕೊಡ್ರಿ ಲಾಸ್ಟ್.
ಬಾಳ ಆಗುತ್ತ ಅಣ್ಣ, ನಾವ್ ದಿನ ಇದೇ ರೋಡಿಗೆ ಓಡಾಡ್ತೀವಿ, ಬರ್ತೀವಿ ಹೋಗ್ತೀವಿ.
ಇಲ್ರಿ, ದೂರ ಆಕತ್ರಿ, ಎಂಬತ್ತು ರೂಪಾಯಿ ಕೊಡ್ರಿ.
ನೂರ್ ನೂರ್ ರೂಪಾಯಿ ಹೇಳತ್ತಿಲ್ಲಪ್ಪ, ಲಾಸ್ಟ್ ಅಷ್ಟೇ.
ನೂರು ರೂಪಾಯಿ, ಎಂಬತ್ತು ರೂಪಾಯಿ ಕೊಡ್ರಿ, ಎಂಬತ್ತು ರೂಪಾಯಿ ಲಾಸ್ಟ್.
ಸರಿ ಅಣ್ಣ, ಆಯ್ತು ನೋಡಿ.
ಏ ಗಿಡ ಯಾವ ಆಟೋನೇ ಬರ್ಲಾಗ್ಯಾವಲ್ಲ.
ಅಯ್ಯಪ್ಪು, ಎಟ್ಟತನ ಐತಿ ನಿಂತೀವಪ್ಪ, ಒಂದ್ ತಾಸ ಆಯ್ತು. ಏ, ಅಲ್ಲೊಂದ್ ಬರತ್ತದ.
ಹಾ ಬರ್ತಾವ ಒಂದು ಆಟೋ.
ಹಾ, ಹತ್ತ.
ಸರ್ ಎಲ್ಲಿ ಹೊಂಟ್ರಿ?
Bus stand.
Bus stand ಆ ಕಡೆದು ಹೋಗೋಣ.
ಹಾ, ಬಸ್ ಸ್ಟ್ಯಾಂಡ್ ಹೋಗ್ತದೇನ?
ಹಾಂ, ಹೋಗ್ತದೆ ಬಸ್ ಸ್ಟ್ಯಾಂಡ್.
ಹಾ
ನೂರು ರೂಪಾಯಿ ಬಾಡಿಗೆ ಹಾಕತ್ರಿ.
ಹಾ, ಉಪ್ಪು ನೂರು ರೂಪಾಯಿ ದಿನ ಅಡ್ಡಾಡ್ತೇವ್ರಿ, ಇಪ್ಪತ್ ಇಪ್ಪತ್ತು ರೂಪಾಯಿ ಕೊಡ್ತೇವ್ರಿ.
ನೂರು ರೂಪಾಯಿ ಭಾಳ ಕಡಿಮೆ ಮಾಡ್ರಿ ಗೌಡ್ರ.
ಐವತ್ತೈದು ರೂಪಾಯಿ ಕೊಡ್ರಿ, ಐವತ್ತೈವತ್ತು.
ಐವತ್ತೈವತ್ತು.
ಏ ಹೋಗುಂಬಾರೋ, ಮಳಿ ಒಂದು ಬರತ್ತದ, ಹೋಗಂಬಾ.
ಹ್ಞೂ ನಡಿ
ರಾತ್ರಿ ರಾತ್ರಿ ಬರತ್ತೆ.
ಹ್ಮ್ ಆಯ್ತು.
ಗಿಡ, ನೀ ಈ ಕಡೆ ಕುಂದ್ರ, ನಾ ಅಲ್ಲಿ ಕುಂದಿರ್ತೇನೆ.
ಹಿಂದ್ ಕುಂದ್ರಲ್ಲ, ಸೀಟ್ ಐತಿ.
ಎಲ್ಲಿ ಹೇಳಿ ಮುಂದೆ ಕುಂದ್ರಲ್ಲ, ಏನಾದ?
ಹಾ,
ಎಲ್ಲಿ ಹೊಂಟ್ರಿ ಮೇಡಮ್?
ಇಲ್ಲೇ ಸರ್ ಬಸ್ ಸ್ಟ್ಯಾಂಡ್ ಕೊಟ್ಟೀನ್ರಿ.
ನಿಮ್ಗೆ ಎಲ್ಲೇ ನೋಡ್ದಂಗೆ ಐತ್ರನ?
ಎಲ್ಲಿ ನೋಡ್ರಿ?
ಆ ರವಿ ಅವ್ರ ತಂಗಿ ಏನ್ರಿ ನೀವು?
ಹೌದ್ರಿ.
ಹೌದಲ್ಲ?
ಹಾ
ಅದೇ ಅನ್ಸ್ತು, ಸೇಮ್ ಪೆಸ್ಕಟ್ ನಿಮ್ಮ ಅಣ್ಣನಂಗೆ ಐತ್ರಿ ನಿಮ್ದು ಪೆಸ್ಕಟ್, ಅದಕ್ಕಂದೆ.
ಹ್ಮ್, ನಾವು ಇಬ್ರು ಹಂಗೆ ಕಾಣಿಸ್ತೀವ್ರಿ ನಮ್ಮ ಅಣ್ಣನು.
ಹೌದಲ್ರಿ?
ಹಾ ರೀ. ನೀವೆಲ್ಲಿ ಹೊಂಟ್ರಿ?
ನಾನು ಬಸ್ ಸ್ಟ್ಯಾಂಡ್ ಕಡೆ ಹೊಂಟಿದ್ದಾರ.
ಬಸ್ ಸ್ಟ್ಯಾಂಡ್ ಏನ್ರಿ?
ಹ್ಞೂ ಬಸ್ ಸ್ಟ್ಯಾಂಡ್ ಇದ್ರೆ ಎಲ್ಲಿ ಹೊಂಟ್ರಿ? ಊರಿಗೆ ಹೊಂಟ್ರಿ?
ಊರಿಗೆ ಹೊಂಟೀನ್ರಿ ಬಸ್ ಸ್ಟ್ಯಾಂಡಿಂದ.
ಹೌದ್ರಿ, ಯಾವ ಊರಿಗೆ ಹೊಂಟ್ರಿ?
ನಿಂಬಾಳ್ ಹೊಂಟೀನ್ರಿ.
ಹೌದ್ರಾ?
ಏ ಆಟೋ ನಿಂದ್ರಸ, ಆಟೋ ನಿಂದ್ರಸ.
ಯಾಕೋ?
ಏ ನೀ ತಳಗ್ಲಿ, ಏ ತಳಗ್ಲಿಯೋ, ಏ ತಳಗ್ಲಿಯೋ.
ಏ ಯಾಕೆ ಏನಾಯ್ತು ಒಲೆ?
ಸುಮ್ ಕೂಡೋದ್ ಬಿಟ್ಟು ಬಾಳ ನಡ್ಸಿಲ್ಲ. ಏ ನಾ ಕುಡ್ತೀನಿ ಸರಿ ಇಲ್ಲಿ.
ಏ ನಾ ಕೂತೀನಿ ಒಲೆ ಈಗ.
ಏ ಏನು ಚಂತನ ಮಾತಚ್ಚಿಲ್ಲ, ನಾ ಕೂಡ್ತೀನಿ ಸರಿ.
ಏ ದಾಮ್ ಒಲೆ ಇನ್ನಾಗಾರ ಕೂತೀನಿ, ಮುಂದೆ ಕುಂದ್ರ ಮಗನ ಒಯ್ದು.
ಏ ಇಲ್ಲ ಮುಂದ್ ಕೂಡಲ್, ನೀನೇ ಮುಂದ್ ಕೂಡು.
ಏ ಯಾರೇ ಒಬ್ರು ಕುಂದ್ರು ಮರಿ, ಯಾಕೆ ಜಗಳಾಡ್ತೀರಿ?
ಏ ಸುಮ್ ಕೂಡ್ರಿ. ಇಳಿಲ್ಲ ನೀ, ಇಳಿ ಮೊದಲು ಇಳಿ ತಳಗ.
ಏ ಯಾಕೆ ಒಲೆ ಏನಾಯ್ತು?
ಏನ್ ನಡ್ಸಿರೋ ಎಟತನ ಆಯ್ತಾ ಹುಡ್ಗಿ ಜೋಡ ಏನ್ ನಡ್ಸಿ? ಏ ನೀ ಇಳಿ ತಳಗ ಮೊದಲ.
ಏ ಆಕಿ ನಮ್ಮ ದೋಸ್ತನ ತಂಗಿದಾಳ ಒಲೆ, ಅವ ರವಿ ಅನ್ನೋವಿಲ್ಲ, ಅದಕ್ಕೆ ಸೇಮ್ ರವಿ ನಂಗೆ ಕಾಣಿಸ್ತಾಳ ಆಕಿ, ಅದಕ್ಕೆ ನಾ ಮಾತಾಡತ್ತಿ.
ಹೌದಾ ರವಿ ತಂಗಿ? ಆಯ್ತಾ ನಾನು ಮಾತಾಡ್ತೀನಿ, ಇಳಿ ನೀ ತಳಗ, ನೀ ಬಾ ತಳಗ.
ಏ ನೀ ಏನ್ ಮಾತಾಡ್ತಿ ಒಲೆ? ನೀ ಅದಿ ಮೂರ್ ಫೂಟ್ ಮಗನ, ಆಕಿ ಅದ ಆರು ಫೂಟ್, ಆಕಿನ ಜೊತೆ ನಿಂದೇನ್ ಮಾತ?
ನಾ ಮೂರ್ ಫೂಟ್ ಇದ್ದಿರ್ಬೇಕು, ಅದು ಐದ್ ಐತಿ.
ಅದು ಅಂದ್ರೆ ಏನ್ ಒಲೆ?
ಮನಸ್ಸಲೇ ಹುಚ್ಚಿಗಿಚ್ಚದೆ ನೀ, ಐದ್ ಫೂಟ್ ದೊಡ್ಡದೈತಿ ನಂದು.
ಮನಸ್ಸಂದ ಏನೇ ನಾ ಬ್ಯಾರೆನೇ ತಿಳ್ಕೊಂಡಿದ್ದೆ.
ನಡ್ರಿ, ನಮ್ ಟೈಮ್ ಆಗ್ತಾ ಹೋಗೋರ್ ನಡ್ರಿ ನಾವು.
ಏನ್ರಿ ನಿಮ್ ಕಿರಿಕಿರಿ? ಇಳ್ತೀರೇನು ಬರ್ತೀರ? ನಮ್ ಟೈಮ್ ಇಲ್ಲ, ಮುಂದೆ ಹೋಗ್ಬೇಕು, ನಮ್ ಬಾಡಿಗೆದಾವು. ಬರ್ತೀರಾ ಇಲ್ಲ ನೀವು?
ಏ ಇಳಿಲೆ ತಳಗ, ನಾ ಕುಡ್ತೀನಿ ಅಲ್ಲಿ.
ಏ ಏನ್ ಒಲೆ ಎಷ್ಟು ದಿಟ್ಟದಿ ಮಗನ ಒಯ್ದು
ಹಾ ಇಳಿ ಇಳಿ ತಳಗ ಇಳಿ ಜಲ್ದಿ.
ಯಾರೇ ಕುಂದ್ರಪ್ಪ, ನಡ್ರಿ ಪಾಟ್ನ.
ಹಾ ರೈಟ್.
ಅಲ್ಲಿ ಕೂತ್ ಏನ್ ಮಾಡವ್ನಿ?
ಅಂದಾಗ ನಿಮ್ ಹೆಸರೇನ್ರಿ?
ನನ್ನ ಹೆಸರು ರಾಧಿಕಾ ರೀ.
ಹಾ ರೀ, ನೀವು ರವಿ ಅವ್ರ ತಂಗಿ ಏನ್ರಿ?
ಹೌದ್ರಿ.
ನಿಮ್ ಒಟ್ಟ ನೋಡಿ ಇಲ್ರಿ?
ನೀವ್ ನೋಡಿಲ್ರಿ ನನಗ?
ಹಾ ರೀ,
ಹಾ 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 ಹೌದೇನ್ರಿ?
ನಿಮ್ ರವಿ ಇಲ್ರಿ, ಬಾಳ ಫ್ರೆಂಡ್ಸ್,
ಹ್ಮ್ ಹೌದ್ರಿ. ಯಾವಾಗಿಂದ ರೀ?
ಬಾಳ ಸಣ್ಣ ಹುಡುಗ.
ಓ ಕಾಲೇಜಿ ಸಣ್ಣ ಸ್ಕೂಲ್ ಹೋಗೋ ಟೈಮಿನಾಗ ದೋಸ್ತರಿದ್ರಿ ಏನ್?
ಹಾ ಚಡ್ ಒಂದ್ ಒಂದೇ ಚಡ್ಡಿ ಹಾಕೋತಿದೇವ್ರಿ ಇಬ್ರು.
ಹೌದ್ರಿ.
ಹಾ
ಹ್ಮ್ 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 ಮತ್ತ್ ನಿಮ್ ಊರ್ ಯಾವ್ದ್ರಿ?
ನಮ್ಮ ಊರು ಇಲ್ಲೇ ಬಿಜಾಪುರ ಅದ್ರಿ.
ಹಾ ಹೌದೇನ್ರಿ?
ಈಗ ಬಸ್ ಸ್ಟ್ಯಾಂಡ್ ಹೊಂಟೀನ್ರಿ.
ನಾವು ಬಸ್ ಸ್ಟ್ಯಾಂಡ್ಗೆ ಹೊಂಟೀವ್ರಿ.
ಹಾ, ಯಾವ ಊರಿಗೆ ಹೊಂಟಿರಿ?
ನಾವು ನಿಂಬಾಳ ಹೋಗ್ಬೇಕ್ರಿ.
ನಿಂಬಾಳೆ ನಡ್ರಿ ನಡ್ರಿ, ಅಲ್ಲಿ ಹೋಗುಂಬ್ರಿ.
ಹೌದ್ರಿ ಹೌದ್ರಿ, ನೀವು ಅಲ್ಲೇ ಬರ್ತೀರೇನ್ ಬಸ್ ಸ್ಟ್ಯಾಂಡ್ಕ?
ಹಾ ರೀ.
ಆಯ್ತು ನಡ್ರಿ ಹೋಗಿ.
ಅಂದಂಗ ನಿಮ್ ನಂಬರ್ ಕೊಡ್ತೀರಿ ಇಲ್ರಿ ಅಂದ್ರ?
ನಮ್ ನಂಬರ್ ರೀ ಎದಕ್ ಬೇಕ್ರಿ?
ಹಾ ರೀ, ಸ್ವಲ್ಪ ಹಂಗೆ ಬೇಕತ್ತವ್ರಿ.
ಅಲ್ಲ, ನೀವ್ ಎದಕ್ ಬೇಕಂತ ಹೇಳಿದ್ರ ನಾವ್ ಕೊಡ್ತೇವ್ರಿ.
ನಿಮ್ಮ ಅಣ್ಣಂದು ಸ್ವಿಚ್ ಆಫ್ ಇದ್ದಾಕರ ಅವಾಗ
ಹಾ ಏ ಇಲ್ರಿ, ನಮ್ಮ ಅಣ್ಣಂದ್ ಯಾವತ್ತೂ ಫೋನ್ ಸ್ವಿಚ್ ಆಫ್ ಇರಲ್ಲ, ಯಾವತ್ತೂ ಆನೇ ಇರ್ತದ್ರಿ.
ಹೇಳ್ತಾನೆ ಏನ್ರಿ ದೇವ್ರ ಬಂದ್ ಮ್ಯಾಗ?
ಹಾ ನಮ್ಗೆ ಹೇಳ್ತಾರ್ರಿ, ಅದಕ್ಕೆ ಹೇಳತ್ತೀವ್ರಿ ನಿಮ್ಗೆ.
ಏ ನೀ ಇಳಿ ಬರ್ಲಿ, ಇಳಿ ಬಾ ಮಗನ. ಒಯ್ದು. ಏ ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ. ಏನ್ ಮಾತಾಡತ್ತಲ್ಲ? ಫೋನ್ ನಂಬರ್ ಕೇಳತ್ತೆ ನೋಡ್ದು. ಇಳಿ ಬಾ ಇಲ್ಲಿ, ಬಾ ಇಲ್ಲಿ ತಗ ಬಾ.
ಏ ಅವ್ರ ನಾನನ್ ಚಡ್ಡಿ ದೋಸ್ತ.
ನನಗೂ ಚಡಿ ದೋಸ್ತಿ ಅದ, ನಾವು ಆ ಕಡೆ ಮುಂದ್ ಕುಂದ್ರೋಗ.
ಹ್ಮ್
ಎಟ್
ಏನ್
ನಿನ್ ನಂಬರ್ ಕೇಳ್ತೇನ?
ಗಿಡ್ಡ ಎಟ್ ಗಿಡ್ಡದ ಎಟ್ ಡೇಂಜರ್ ಅದ ಮಗನ, ಕುಂದ್ರಲ್ಲಿ.
ಕೇಳಾತಿರೋ ಹತ್ರಿ
ಏ ನಿನಗೆ ಯಾರು ತಗೊಳ್ಸಂದ್ರ ಸುಮ್ಮ ಹೊಡಿಬೇಕಲ್ಲ ಆಟೋ.
ನೀ ಸಾಯಾತಿರೋ ನೀ ಸೋಲೇನ?
ಏ ಓ ನೀವು ಹೊಡ್ರಿ ಗಾಡಿ ಹೊಡ್ರಿ.
ಯಪ್ಪು.
ಅಲ್ಲ ಮಗ ಒಯ್ದು ಫೋನ್ ನಂಬರ್ ಕೇಳ್ತಾನ್ರಿ ಪಾಪ, ಅವ್ರು ಕೂತಾರ ಫೋನ್ ನಂಬರ್ ಕೇಳ್ತಾರ ನೀ.
ಏ ಅವ್ರ ಅಣ್ಣನ ಚಡ್ಡಿ ದೋಸ್ತ ಇಬ್ರು ಒಂದೇ ಚಡ್ಡಿದ ಹಾಕೋತಿದ್ದೇನು?
ನಾವ್ ಒಂದೇ ಅಂಗಿ ಒಳಗ್ ಹಾಕೋತಿದ್ದೆ ಇಬ್ರು. ಹಾ ಒಂದೇ ಅಂಗಿ ಇಬ್ರು ಯೂಸ್ ಮಾಡ್ತಿದ್ದೆ ಗೊತ್ತೇನ? ಚಡ್ಡಿ ಹಾಕೋತಿದ್ದ ಮಗ, ಒಂದೇ ಚಡ್ಡಿ ಒಳಗ್ ಹೆಂಗ್ ಹಾಕೋತಾರ ಇಬ್ರು? ಸುಮ್ನೆ ಏನ್ರ ಒಂದ್ ಹೇಳ್ದೇನ್ ಬಾಯಿ ಬಂದ ಅಂದ್ರ ಒಮ್ಮೆ ನಾ ಉಡ್ತಿದ್ದ, ಒಮ್ಮೆ ಅವ ಉಡ್ತಿದ್ದ.
ನೀನು ಒಂದೇ ಹಂಗಿದೆ ಹೆಂಗ್ ಹಾಕೋತಿದ್ರು? ನಾವು ಹಂಗೆ ಮಾಡ್ತಿದೀವಿ.
ಹಾ ಮತ್ತ ಹಂಗ ಒಂದೇ ಚಡ್ಡಿ ಹಾಕೋತಿದ್ದ.
ಒಂದ್ ಒಂದ್ ಅರ್ಧ ಈ ಕಡೆ ಕಟ್ ಮಾಡ್ತಿದೀವಿ, ಅರ್ಧ ಈ ಕಡೆ ಕಟ್ ಮಾಡ್ತಿದೀವಿ.
ಹೌದಾ?
ಹ್ಮ್.
ಆಯ್ತಾ ನಡೀನಿ. ಫೋನ್ ನಂಬರ್ ಕೇಳ್ತಾನ, ಫೋನ್ ನಂಬರ್ ಕೊಡಕ್ ಹೋಗ್ಬೇಡ್ರಿ ಅಂತವ್ರಿಗೆ.
ಇಲ್ರಿ, ನಾ ಕೊಟ್ಟಿಲ್ಲ ನಂಬರ್.
ಹ್ಮ್ ಅದೇ ಹೇಳ್ತೇನ, ನಮಗ್ ಕೊಡ್ರಿಲ್ಲ ಅನ್ನಂಗ ನಂಬರ್ ಐತ.
ಏ ಅಮ್ಮ ಪಡ್ಸಿ ಮಗನೇ, ನೀ ಕೇಳತ್ತೀಯಲ್ಲ ಲೇ ಮತ್ತ
ಏ ನನಗ ಅನುಭವ ಬಾಳ ಐತು ಲೇ, ನಿನಕಿ ಹೆಚ್ಚ ಅನುಭವ ಐತಿ ನನಗ.
ನಿನ್ಕಿತ್ ನನಗೈತೋ, ನಿನ್ಗೇನ್ ಅನುಭವ ಐತಿ?
ನಿನಗೇನ್ ಅನುಭವ ಐತಿ? ನಾ ನಿನ್ಕಿ ದೊಡ್ಡ ಓದಿನ ತಿಳ್ಕೊಬೇಕಷ್ಟೇ.
ಏ ನಾ ನಿನ್ಕಿತ್ ಸಣ್ಣ ಇದ್ರ ನಾ ನಾ ನಂಬರ್ ಕೊಡ್ಬೇಕು ಅವ್ರು, ನಾನು ಕೊಡ್ಬೇಕು ಅವ್ರು.
ಏ ನಿನಗೆ ಹೆಂಗ್ ಕೊಡ್ತಾರ? ಸಣ್ಣವ್ರಿಗೆ ಕೊಡಲ್ಲ ಅವ್ರು, ದೊಡ್ಡವ್ರಿಗೆ ಕೊಡ್ತಾರ.
ಯಾರಿಗ್ ಕೊಡ್ತೀರಿ ನೀವು ನಂಬರ್?
ಅದು ನಾ ತಗೋತೀನಿ, ನೀ ಸುಮ್ ಕುಂದ್ರು ನೋಡಿ ಬರೀ.
ಹಾ ಬಾಡಿಗೆ ರೊಕ್ಕ ಕೊಡ್ರಿಪ್ಪ.
ಏ ರೊಕ್ಕ ಕೊಡು ಒಲೆ ಅವ್ರಿಗೆ.
ಏ ನನ್ ತೇಲಿ ಚೇಂಜ್ ಇಲ್ಲ.
ಹೊಂಟಾರ ಲೇಕಿ ಬಸ್ಸಿಗೆ.
ಏ ಹೋಲ್ ಬಿಡು, ಹೋಲೆ.
ಹಾ ಮಾತಾಡ ಹೋಗೋಣ ಬಾ ನಾವು.
ಹಾ ಹೋಲೆ. ಏ ಬ್ಯಾಡ ಹೋತಸ್ತ.
ಬಾರೋ ಲೇ, ಬರ್ನಿ ಅಲ್ಲಿ.
ನೀವ್ಯಾಕ್ ನನ್ ಬೆನ್ ಹತ್ತೀರಿ?
ಇಲ್ರಿ, ನಾವು ಊರು ಹೊಂಟೇವಿ ಅಲ್ಲೇ.
ಯಾರು ಹೊಂಟ್ರಿ ನೀವು?
ನಿಂಬಳಕ್ಕೆ ಹೊಂಟಿವ್ರಿ ನಾವು.
ಅಲ್ಲೇ ನಿಮ್ಮ ಊರಿಗೆ ಬರತ್ತೇವೆ ನಾವು.
ನಮ್ಮೂರಿಗೆ ಬರಾತ್ರಿ?
ಹಾಂ ರೀ.
ಹಾ ರೀ.
ನಿಮ್ಮ ಅಣ್ಣಾಗ ಭಾಳ ದಿನ ಭೇಟಿ ಆಗಿದ್ದಿಲ್ಲ, ನಿಮ್ಮ ಅಣ್ಣಾಗ ಭೇಟಿ ಆಗ್ಬೇಕಂತೇಳಿ ಬರತ್ತೆ.
ಹೌದೇನ್ರಿ? ಹ್ಮ್ ಹ್ಮ್ ಹ್ಮ್.
ನಿಮ್ಮ ಅಣ್ಣಂಗೆ ನಿಮ್ಮ ಫೋನ್ ನಂಬರ್ ಕೇಳ್ತಿದ್ದೆ ನಾನು, ಬಿಟ್ಟು ಕೊಡ್ರಲ್ಲ ಒಂದು ಫೋನ್ ನಂಬರ್.
ನಿಮಗೇನ್ ಅವ್ರಿಗೆ ಬೇಕ್ರಿ?
ಇಬ್ರಿಗೆ ಬೇಕಾಗೈತೆ.
ಇಬ್ರಿಗೆ ಬೇಕ್ರಿ?
ಹ್ಞೂ,
ಇಬ್ರಿಗೆ ಯಾಕೆ ಕೊಡ ಬರ್ತಾರ? ಒಬ್ರು ಒಬ್ರು ಕೊಡಕ್ ಬರ್ತದ್ರಿ.
ನನಗಾರ ಕೊಡ್ರಿ ಮತ್ತೆ. ಹತ್ತೋಳಿ
ಹೇಳ್ರಿ ನಿಮ್ ನಂಬರ್.
ನಂಬರ್ nine double eight double zero
ಹಾ ಹೇಳ್ರಿ. Nine double eight double zero
double five.
double five.
Call ಮಾಡ್ರಿ.
ಹಾ.